ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ಪ್ರೀತಿಯ ಮಕ್ಕಳೇ, ಸಂವೇದ ಈ ಕ್ಲಾಸ್ ಕಲಿಕಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮಕ್ಕಳೇ, ಹಿಂದಿನ ತರಗತಿಯಲ್ಲಿ 7ನೇ ತರಗತಿ ವಿಜ್ಞಾನ ವಿಷಯದ ಅಧ್ಯಾಯ 4 ಉಷ್ಣ ಘಟಕದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಪ್ರಾಯೋಗಿಕವಾಗಿ ಚರ್ಚೆ ಮಾಡಿದ್ದೇವೆ. ಆ ಪ್ರಯೋಗಗಳನ್ನು ನೀವೆಲ್ಲರೂ ಕೂಡ ತುಂಬ ಇಷ್ಟಪಟ್ಟಿರ್ತೀರಿ, ಜೊತೆಗೆ ನಿಮ್ಮ ಮನೆಯಲ್ಲಿ ನೀವು ಕೂಡ ಮಾಡಿರ್ತೀರಿ ಅಂತ ನಾನು ಭಾವಿಸ್ತಿದ್ದೀನಿ. ಈ ದಿನ ಕೂಡ ಅದೇ ಘಟಕಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ವಿಚಾರಗಳನ್ನು ನಾವೀಗ ಚರ್ಚೆಯನ್ನು ಮುಂದುವರಿಸೋಣ. ನೀವು ತಯಾರಿದ್ದೀರಲ್ವೇ? ಬನ್ನಿ ಹಾಗಾದರೆ ಚರ್ಚೆಯನ್ನು ಪ್ರಾರಂಭಿಸೋಣ. ಮಕ್ಕಳೇ, ಅದಕ್ಕೂ ಮುಂಚೆ ಈ ಅವಧಿಯಲ್ಲಿ ಯಾವೆಲ್ಲ ಕಲಿಕಾಂಶಗಳನ್ನು ನೀವು ತಿಳಿದುಕೊಳ್ತೀರಿ ಅನ್ನೋದನ್ನು ಒಮ್ಮೆ ನಾವು ನೋಡ್ಕೊಂಡು ಬರೋಣ. ಈ ಅವಧಿಯಲ್ಲಿ ವೈದ್ಯಕೀಯ ತಾಪಮಾಪಕವನ್ನು ಬಳಸಿ ದೇಹದ ತಾಪವನ್ನು ಅಳೆಯುವುದನ್ನು ನೀವು ಕಲ್ತ್ಕೊಳ್ತೀರಿ. ಹಾಗೆ ಆರೋಗ್ಯವಂತ ಮಾನವನ ದೇಹದ ಸಾಮಾನ್ಯ ತಾಪ 37 ಡಿಗ್ರಿ ಸೆಲ್ಸಿಯಸ್ ಎಂದು ನೀವು ತಿಳಿದುಕೊಳ್ತೀರಿ. ಹಾಗೆ ಪ್ರಯೋಗಶಾಲಾ ತಾಪಮಾಪಕದ ರಚನೆ ಮತ್ತು ಅದನ್ನು ಬಳಸುವಾಗ ಅನುಸರಿಸಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೂಡ ಈ ಅವಧಿಯಲ್ಲಿ ತಿಳಿದುಕೊಳ್ತೀರಿ. ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸಿ ವಸ್ತುವಿನ ತಾಪ ಕಂಡುಹಿಡಿಯುವುದನ್ನು ಪ್ರಾಯೋಗಿಕವಾಗಿ ತಿಳಿದುಕೊಳ್ತೀರಿ. ಕೊನೆಯದಾಗಿ ಉಷ್ಣದ ವರ್ಗಾವಣೆಯ ಬಗ್ಗೆ ಕೂಡ ನೀವು ಈ ಅವಧಿಯಲ್ಲಿ ತಿಳಿದುಕೊಳ್ತೀರಿ. ಮಕ್ಕಳೇ, ಕಳೆದ ತರಗತಿಯಲ್ಲಿ ಕೊನೆಯ ಭಾಗದಲ್ಲಿ ನಾನು ನಿಮಗೊಂದು ಯೋಜನಾ ಕಾರ್ಯವನ್ನು ಕೊಟ್ಟಿದ್ದೆ. ಬಹುಶಃ ನೀವೆಲ್ಲರೂ ಕೂಡ ಆ ಯೋಜನಾ ಕಾರ್ಯವನ್ನು ಪೂರ್ಣಗೊಳಿಸಿರ್ತೀರಿ ಅಂತ ಭಾವಿಸ್ತಿದ್ದೀನಿ. ಬನ್ನಿ ನೋಡೋಣ ಏನು ಯೋಜನೆಯ ಕಾರ್ಯವನ್ನು ಕೊಟ್ಟಿದ್ದೆ ಅಂತ. ನಿಮ್ಮ ಮನೆಯ 5 ಜನರ ದೇಹದ ತಾಪವನ್ನು ವೈದ್ಯಕೀಯ ತಾಪಮಾಪಕದಿಂದ ಅಳೆದು ಆ ತಾಪದ ಅಳತೆಯನ್ನು ಈ ಕೋಷ್ಟಕದಲ್ಲಿ ತುಂಬಿರಿ ಮತ್ತು ಆ 5 ಜನರ ದೇಹದ ಸರಾಸರಿ ತಾಪವನ್ನು ಕಂಡುಹಿಡಿಯಿರಿ ಅಂತಕ್ಕಂಥ ಯೋಜನೆಯನ್ನು ಕೊಟ್ಟಿದ್ವಿ ಅಲ್ವೇ? ಸೊ ನಿಮ್ಮ ಮನೆಯ 5 ಜನರ ಸದಸ್ಯರ ದೇಹದ ತಾಪವನ್ನು ನೀವು ಅಳೆದಿದ್ದೀರಿ, ತುಂಬಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಮಕ್ಕಳೇ, ನೀವು ಈ ಯೋಜನಾ ಕಾರ್ಯವನ್ನು ಮಾಡುವ ಸಂದರ್ಭದಲ್ಲಿ ನಿಮಗೆ ಅನೇಕ ಗೊಂದಲಗಳು ಉಂಟಾಗಿರುತ್ತೆ ಮತ್ತು ಪ್ರಾಯೋಗಿಕವಾಗಿ ಈ ಚಟುವಟಿಕೆಯನ್ನು ಮಾಡುವಾಗ ದೇಹದ ತಾಪವನ್ನು ಕಂಡುಹಿಡಿಯುವಾಗ ನೀವು ಕೆಲವೊಂದು ತೊಂದರೆಗಳನ್ನು ಕೂಡ ಅನುಭವಿಸಿರ್ತೀರಿ. ಹಾಗಾದರೆ ಒಂದು ಸಲ ಅದನ್ನು ನೆನಪು ಮಾಡ್ಕೊಳ್ಳಿ. ನೀವು ಯಾವುದೇ ವಿಷಯವನ್ನು ತಿಳ್ಕೊಳ್ಳುವಾಗ ಮತ್ತು ಅದನ್ನು ಅನ್ವಯಿಸಿ ಪ್ರಾಯೋಗಿಕವಾಗಿ ನೋಡುವಂಥ ಸಂದರ್ಭದಲ್ಲಿ ಕೆಲವೊಂದು ಗೊಂದಲಗಳಾಗ್ತಕ್ಕಂಥದ್ದು ಸಹಜ. ಬನ್ನಿ ಹಾಗಾದರೆ ಈ ವೈದ್ಯಕೀಯ ತಾಪಮಾಪಕವನ್ನು ಬಳಸಿ ಹೇಗೆ ದೇಹದ ತಾಪವನ್ನು ಕಂಡುಹಿಡ್ಕೋಬೇಕು ಅನ್ನೋದನ್ನು ನಾವು ನೋಡ್ತಾ ಬರೋಣ. ಈಗ ಈ ಕ್ರಮಗಳನ್ನು ನೀವು ಇದನ್ನು ಇದೇ ರೀತಿ ಅನುಸರಿಸಿದ್ರ, ನೀವು ಅದನ್ನು ಪ್ರಾಯೋಗಿಕವಾಗಿ ತಿಳಿದುಕೊಳ್ಳುವಾಗ ಅನ್ನೋದನ್ನು ಕೂಡ ಗಮನಿಸ್ತಾ ಹೋಗೋಣ. ಮೊದಲನೇದಾಗಿ ಏನು ಮಾಡಬೇಕು? ವೈದ್ಯಕೀಯ ತಾಪಮಾಪಕವನ್ನು ಬಳಸಿ ದೇಹದ ತಾಪವನ್ನು ಅಳಿಬೇಕಾದ್ರೆ ನೋಡಿ, ಮೊದಲಿಗೆ ಈ ಕೆಲಸವನ್ನು ನೀವು ಮಾಡಿದ್ದೀರಿ. ಏನು ನಡೀತಾ ಇದೆ ಚಿತ್ರದಲ್ಲಿ? ತಾಪಮಾಪಕವನ್ನು ಒಂದು ದ್ರಾವಣದ ಸಹಾಯದಿಂದ ಅದನ್ನು ಶುದ್ಧಿ ಮಾಡ್ತಿರ್ತಕ್ಕಂಥದ್ದನ್ನು ನೀವು ಗಮನಿಸ್ತಿದ್ದೀರಿ. ನೀವು ಇದನ್ನು ಮಾಡಿರ್ತೀರಿ. ಏಕೆಂತಂದರೆ ಮುನ್ನೆಚ್ಚರಿಕೆ ಕ್ರಮಗಳಲ್ಲಿ ನಾವು ಇದನ್ನು ತಿಳ್ಕೊಂಡಿದ್ವಿ. ಹಾಗಾಗಿ ನೀವು ವೈದ್ಯಕೀಯ ತಾಪಮಾಪಕವನ್ನು ಬಳಸಿ ದೇಹದ ತಾಪವನ್ನು ಅಳೀತಿದ್ದೀರಿ ಅಂತಂದರೆ ಮೊದಲು ಅದನ್ನು ಯಾವುದಾದರೂ ಒಂದು ನಂಜು ನಿರೋಧಕ ದ್ರಾವಣದಿಂದ ಶುದ್ಧಿಗೊಳಿಸಬೇಕು. ನೀವು ಮಾಡಿದಿರಲ್ವೇ ಈ ಕೆಲಸವನ್ನು? ಸೊ ಮುಂದೆ ಏನು ಮಾಡಬೇಕು ನೋಡಿ, ಮತ್ತೊಂದು ವಿಡಿಯೋ ನಿಮ್ಮ ಮುಂದೆ ಕಾಣ್ತಾ ಇದೆ, ಗಮನಿಸಿ. ಅಲ್ಲೇನು ನಡೀತಿದೆ? ಅಂದರೆ ಯಾವುದೇ ವೈದ್ಯಕೀಯ ತಾಪಮಾಪಕವನ್ನು ಬಳಸಿ ಅಳತೆಯನ್ನು ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ನಾವು ಆ ತಾಪಮಾಪಕವನ್ನು ಹಿಡಿದು ಪಾದರಸದ ಬುರುಡೆಯನ್ನು ಕೆಳಗೆ ಮಾಡಿ ಜೋಪಾನವಾಗಿ ಕೊಡಬೇಕು. ಯಾಕೆ ಕೊಡಬೇಕು? ಆ ಕೊಡುವುದರ ಹಿಂದೆ ಇರತಕ್ಕಂಥ ಉದ್ದೇಶ ಏನು? ಆ ತಾಪಮಾಪಕದಲ್ಲಿ ಪಾದರಸದ ಮಟ್ಟ ಯಾವಾಗಲೂ ಎಷ್ಟಿರಬೇಕು? ವೆರಿ ಗುಡ್, 35 ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಇರಬೇಕು. ಇದನ್ನು ಕೂಡ ನೀವು ಮನಸ್ಸಿನಲ್ಲಿ ಇಟ್ಕೊಂಡಿರಬೇಕು. ಹಾಗಾಗಿ ಪಾದರಸದ ಮಟ್ಟ 35 ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಕೆಳಗೆ ಬಂದಿರುವುದನ್ನು ನೀವು ಖಚಿತಪಡಿಸ್ಕೊಂಡಿರ್ತೀರಿ. ಮುಂದೆ ಏನು ಮಾಡ್ತೀರಿ? ನೋಡಿ, ಈ ಒಂದು ವೈದ್ಯಕೀಯ ತಾಪಮಾಪಕವನ್ನು ನಮ್ಮ ದೇಹದ ಯಾವ ಭಾಗದಲ್ಲಿಟ್ಟು ಪರೀಕ್ಷಿಸಬೇಕು ಅನ್ನೋದು ತುಂಬಾ ಗೊಂದಲ ಆಗಿರುತ್ತೆ. ಆ ಗೊಂದಲಕ್ಕೆ ಈ ಒಂದು ಅವಧಿನಲ್ಲಿ ನಿಮ್ಗೆ ಉತ್ತರ ಸಿಗ್ತಾ ಇದೆ. ಗಮನಿಸಿ, ನಾವು ಬಾಯಿಯಲ್ಲಿ, ಅದರಲ್ಲೂ ನಾಲಿಗೆಯ ಕೆಳಭಾಗದಲ್ಲಿ ಇಟ್ಟಿರ್ತಕ್ಕಂಥದ್ದನ್ನು ಈ ಚಿತ್ರದಲ್ಲಿ ನೀವು ಕಾಣ್ತಿದ್ದೀರಿ. ಹಾಗಾಗಿ ತಾಪಮಾಪಕದ ಬುರುಡೆಯು ನಾಲಿಗೆಯ ಕೆಳಗೆ ಬರುವಂತೆ ಇಟ್ಕೊಳ್ಬೇಕು. ಹಾಗಾದರೆ ಪ್ರಶ್ನೆ ಕೇಳ್ತೀರಿ, ಸರ್ ಹಾಗಾದರೆ ನಾಲಿಗೆಯನ್ನು ಹೊರತುಪಡಿಸಿ ಬೇರೆ ಇನ್ಯಾವ ಭಾಗದಲ್ಲೂ ಕೂಡ ದೇಹದ ತಾಪವನ್ನು ತೆಗೆದುಕೊಳ್ಬಾರ್ದಾ, ಅಳತೆ ಮಾಡ್ಕೊಳ್ಬಾರ್ದಾ ಅನ್ನೋದು ಪ್ರಶ್ನೆ ಇರುತ್ತೆ. ಯಾಕೆಂದರೆ ನೀವು ಆಸ್ಪತ್ರೆಗೆ ಹೋದಂಥ ಸಂದರ್ಭದಲ್ಲಿ ಬಾಯಿಯ ನಾಲಿಗೆ ಕೆಳಭಾಗದಲ್ಲಿ ಅಷ್ಟೇ ಇಟ್ಟರಲ್ಲ, ಇನ್ನೂ ಕೆಲವು ದೇಹದ ಭಾಗದಲ್ಲಿ ಪರೀಕ್ಷೆಯನ್ನು ಮಾಡಿರ್ತಾರೆ. ಉದಾಹರಣೆಗೆ ಭುಜದ ಕೆಳಗೆ ಅಂದರೆ ಕಂಕುಳಿನ ಭಾಗದಲ್ಲಿಟ್ಟು 1 ನಿಮಿಷಗಳ ನಂತರ ಪರೀಕ್ಷೆಯನ್ನು ಮಾಡಿರ್ತಾರೆ. ಇನ್ನು ಕೆಲವು ವಿಶೇಷ ಸಂದರ್ಭಗಳಲ್ಲಿ ಅಂದರೆ ನಿಮ್ಮ ದೇಹಕ್ಕೆ ಜ್ವರ ತುಂಬ ಜಾಸ್ತಿ ಬಂದಿದೆ, ನಿಮ್ಮ ದೇಹ ತುಂಬ ಉಷ್ಣವನ್ನು ಪಡ್ಕೊಂಡಿದೆ ಅಂತಂದರೆ ಆಗ ನಿಖರವಾದ ಅಳತೆ ವೈದ್ಯರಿಗೆ ಗೊತ್ತಾಗಬೇಕಾಗತ್ತೆ. ಸೊ ಆ ಸಂದರ್ಭದಲ್ಲಿ ನೀವು ನೋಡಿರ್ತೀರಿ, ಗುದದ್ವಾರದಲ್ಲಿ ಈ ಒಂದು ಪಾದರಸದ ಹೊಂದಿರತಕ್ಕಂಥ ವೈದ್ಯಕೀಯ ತಾಪಮಾಪಕವನ್ನು ಇಟ್ಟು ಅಳತೆಯನ್ನು ಮಾಡಿರುವಂಥದ್ದನ್ನು ನೀವು ನೋಡಿರ್ತೀರಿ ಅಲ್ವೇ? ಹಾಗಾಗಿ ದೇಹದ ಈ ಮೂರು ಭಾಗಗಳಲ್ಲೂ ಕೂಡ ನಾವು ತಾಪವನ್ನು ದಾಖಲಿಸಬಹುದು. ಬಹುಶಃ ನೀವು ಈ ಎಲ್ಲ ಕ್ರಮಗಳನ್ನು ನೀವು ಅನುಸರಿಸಿ ನಿಮಗೆ ಕೊಟ್ಟಂಥ ಯೋಜನೆಯಲ್ಲಿ ದೇಹದ ತಾಪಗಳನ್ನು ತೆಗೆದುಕೊಂಡಿದ್ದೇನೆ ಅಂತ ನಾನು ಭಾವಿಸ್ತಿದ್ದೇನೆ. ಹಾಗೆ ಕೊನೆಯದಾಗಿ ನಾವೇನು ಮಾಡ್ತೀವಿ, ಒಂದು ನಿಮಿಷದ ನಂತರ ತಾಪಮಾಪಕವನ್ನು ಹೊರ ತೆಗೆದಿರ್ತೀರಿ. ತೆಗೆದು ನಿಮ್ಮ ಕಣ್ಣಿನ ನೇರಕ್ಕೆ ಇಟ್ಕೊಂಡು ನೋಡಿರ್ತೀರಿ. ಆಗ ನಿಮಗೆ ಆ ಒಂದು ತಾಪಮಾಪಕದಲ್ಲಿ ಪಾದರಸದ ಮಟ್ಟ ಎಲ್ಲಿಗೆ ತಟಸ್ಥವಾಗಿ ನಿಂತಿರುತ್ತೋ ಆ ಅಂಕಿಅಂಶವನ್ನು ನಾವು ದೇಹದ ತಾಪ ಅಂತ ಪರಿಗಣಿಸಿರ್ತೀರಿ. ಬಹುಶಃ ನೀವು ಇದೇ ಹಂತಗಳನ್ನು ಅನುಸರಿಸಿ ನಿಮ್ಮ ಮನೆಯ 5 ಜನರ ದೇಹದ ತಾಪವನ್ನು ಅಳೆದು ಈ ಕೋಷ್ಟಕದಲ್ಲಿ ತುಂಬಿಸಿರ್ತೀರಿ ಅಂತ ನಾನು ಭಾವಿಸ್ತೀನಿ. ನೀವು ಬಳಸುವಂತಹ ಸಂದರ್ಭದಲ್ಲಿ ನೀವು ತಾಪಮಾಪಕವನ್ನು ನೋಡಿದ್ರೆ ನಿಮಗೊಂದು ವಿಶೇಷವಾಗಿರ್ತಕ್ಕಂಥ ಅಂಶ ಕಾಣ್ತಾ ಇದೆ. ಏನು ಕಾಣ್ತಿದೆ ಚಿತ್ರದಲ್ಲಿ? ಒಂದ್ಸಲ ಗಮನಿಸಿ ಅದನ್ನು. ತಾಪಮಾಪಕದ ಮಧ್ಯಭಾಗದಲ್ಲಿ ಅದರಲ್ಲೂ 37 ಡಿಗ್ರಿ ಸೆಲ್ಸಿಯಸ್ ಅಂತ ದಾಖಲಿಸಿರುವಂಥ ತಾಪದ ಅಂಶ ಏನಿದೆ, ಸೊ ಅದನ್ನು ನಾವು ಕೆಂಪು ಬಣ್ಣದಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ನೀವು ಗಮನಿಸ್ಬೋದು ಅಲ್ವೇ? ಹಾಗಾದರೆ ಪ್ರಶ್ನೆ ಬರುತ್ತೆ, ಯಾಕೆ ಅದು ಒಂದೇ ಒಂದು ಡಿಗ್ರಿ ಸೆಲ್ಸಿಯಸನ್ನು ಕೆಂಪು ಬಣ್ಣದಲ್ಲಿ ಕೊಟ್ಟಿದ್ದಾರೆ ಅಲ್ವೇ? ಅದಕ್ಕೊಂದು ಕಾರಣ ಇದೆ. ಏನು ಆ ಕಾರಣ ಅಂತಂದರೆ ನೋಡಿ, ಅದು ಒಬ್ಬ ಆರೋಗ್ಯವಂತ ಮಾನವನ ದೇಹದ ಸಾಮಾನ್ಯ ತಾಪವನ್ನು ಸೂಚಿಸುವಂಥ ಅಂಶ ಆಗಿರುತ್ತೆ. ಹಾಗಾಗಿ ಒಬ್ಬ ಆರೋಗ್ಯವಂತ ಮನುಷ್ಯನ ದೇಹದ ತಾಪ ಯಾವಾಗಲೂ 37 ಡಿಗ್ರಿ ಸೆಲ್ಸಿಯಸ್ ಅನ್ನೋದನ್ನು ಸೂಚಿಸ್ತೀವಿ. ಈಗ ನಿಮಗೆ ಗೊತ್ತಾಯಿತು ಅನಿಸುತ್ತೆ, ಆರೋಗ್ಯವಂತ ಮನುಷ್ಯನ ದೇಹದ ತಾಪ 37 ಡಿಗ್ರಿ ಸೆಲ್ಸಿಯಸ್ ಆಗಿರುತ್ತೆ. ಹಾಗಾದರೆ ಎಲ್ಲ ಆರೋಗ್ಯವಂತ ವ್ಯಕ್ತಿಗಳ ದೇಹದ ಸಾಮಾನ್ಯ ತಾಪ 37 ಡಿಗ್ರಿ ಸೆಲ್ಸಿಯಸ್ ಆಗಿರುತ್ತಾ ಅನ್ನೋದನ್ನು ಪ್ರಶ್ನೆ ನೀವು ಹಾಕ್ಕೊಂಡಿರ್ತೀರಿ. ಏಕೆಂತಂದರೆ ಈಗಾಗಲೇ ನೀವು ಒಂದು ಯೋಜನೆಯನ್ನು ಪೂರ್ಣಗೊಳಿಸಿದ್ದೀರಿ. ಯೋಜನೆಯ ಕೋಷ್ಟಕವನ್ನು ನೀವು ಒಮ್ಮೆ ನೋಡಿದ್ದೆ ಆದರೆ ನಿಮಗೆ ಈ ಗೊಂದಲದ ಪ್ರಶ್ನೆ ನಿಮ್ಮನ್ನು ಕಾಡೋದು ಸಹಜ. ಬನ್ನಿ, ಈಗ ನಾನು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕೋಷ್ಟಕವನ್ನು ಇಲ್ಲಿ ಕೊಟ್ಟಿದ್ದೇನೆ. ಆ ಕೋಷ್ಟಕದಲ್ಲಿ ಒಂದಷ್ಟು ದತ್ತಾಂಶಗಳಿದೆ. ಆ ದತ್ತಾಂಶಗಳನ್ನು ಗಮನಿಸೋಣ. ನೀವು ಮಾಡಿದಂತೆ ನಾನು ಕೂಡ ಒಂದು ಯೋಜನೆಗೆ ನನ್ನ 5 ಜನರ ಸ್ನೇಹಿತರ ದೇಹದ ತಾಪಗಳನ್ನು ವೈದ್ಯಕೀಯ ತಾಪಮಾಪಕವನ್ನು ಬಳಸಿಕೊಂಡು ನಾನು ಅಳತೆ ಮಾಡಿ ಇಲ್ಲಿ ದಾಖಲಿಸಿದ್ದೇನೆ. ನೀವಿಲ್ಲಿ ಗಮನಿಸಿದ್ರಿ, ಕೇಶವ, ಗುರುದತ್ತ, ಮಹೇಶ್, ಮುನಿರಾಜ್ ಮತ್ತು ಮೋಹನ್ ಅಂತಕ್ಕಂಥ ನನ್ನ ಸ್ನೇಹಿತರು. ನಾನು ಅವರನ್ನು ಬೆಳಗಿನ ಜಾವದಲ್ಲಿ ಅವರ ದೇಹದ ತಾಪವನ್ನು ತೆಗೆದುಕೊಂಡು ಅಲ್ಲಿ ದಾಖಲಿಸಿದ್ದೀನಿ. ಒಬ್ಬರದು 37.4 ಡಿಗ್ರಿ ಸೆಲ್ಸಿಯಸ್ ಇದೆ, ಮತ್ತೊಬ್ಬರದು 36.9 ಡಿಗ್ರಿ ಸೆಲ್ಸಿಯಸ್ ಇದೆ, ಮತ್ತೊಬ್ಬರದು 36.3 ಡಿಗ್ರಿ ಸೆಲ್ಸಿಯಸ್, ಮತ್ತೊಬ್ಬರದು 37.2 ಡಿಗ್ರಿ ಸೆಲ್ಸಿಯಸ್, ಹಾಗೆ 36.8 ಡಿಗ್ರಿ ಸೆಲ್ಸಿಯಸ್ ಇದೆ.
ಈ ಕೋಷ್ಟಕವನ್ನು ನೋಡ್ತಿದ್ರೆ ನಿಮಗೆ ಮತ್ತೊಮ್ಮೆ ಗೊಂದಲಗಳು ಪ್ರಾರಂಭ ಆಯಿತು. ಹಾಗಾದರೆ ಇಲ್ಲಿ ಯಾರ್ದೂ ಕೂಡ 37 ಡಿಗ್ರಿ ಸೆಲ್ಸಿಯಸ್ ಇಲ್ವಲ್ಲ? ನಾವೀಗಾಗಲೇ ವೈದ್ಯಕೀಯ ತಾಪಮಾಪಕದ ಬಗ್ಗೆ ಚರ್ಚೆ ಮಾಡುವಾಗ ಒಬ್ಬ ಆರೋಗ್ಯವಂತ ವ್ಯಕ್ತಿಯ ದೇಹದ ಸಾಮಾನ್ಯ ತಾಪ 37 ಡಿಗ್ರಿ ಸೆಲ್ಸಿಯಸ್ ಅಂತ ಹೇಳಿದ್ದೀವಿ ಅಲ್ವಾ? ಹಾಗಾದರೆ ಇವ್ರು ಯಾರು ಆರೋಗ್ಯವಂತರಲ್ವಾ ಅಲ್ವಾ? ಆ ಪ್ರಶ್ನೆ ನಮ್ಮನ್ನು ಕಾಡುತ್ತೆ. ಇಲ್ಲಿ ಎಲ್ಲರ ದೇಹದ ಸಾಮಾನ್ಯ ತಾಪ 37 ಡಿಗ್ರಿ ಸೆಲ್ಸಿಯಸ್ ಆಗಿದೆಯೇ ಅನ್ನೋ ಪ್ರಶ್ನೆ ನಮಗೆ ಮತ್ತೊಮ್ಮೆ ಕಾಡುತ್ತೆ. ನೀವು ಹೇಳಿದ್ದು ಸರಿ, ಇಲ್ಲಿ ಎಲ್ಲರ ದೇಹದ ತಾಪವು 37 ಡಿಗ್ರಿ ಸೆಲ್ಸಿಯಸ್ ಇಲ್ಲದೆ ಇರಬಹುದು, ಸ್ವಲ್ಪ ಅದು ಹೆಚ್ಚಾಗೂ ಇರ್ಬೋದು, ಇನ್ನು ಸ್ವಲ್ಪ ಕಡಿಮೆನೂ ಇರ್ಬೋದು. ಹಾಗಾದರೆ ನಿಜವಾಗ್ಲೂ ಆ 37 ಡಿಗ್ರಿ ಸೆಲ್ಸಿಯಸ್ ಅಂತಕ್ಕಂಥದ್ದು ಆ ಅಂಶ, ಆ ನಿರ್ಧಾರಿತ ಅಂಶ ಏನದು? ಅದರ ಬಗ್ಗೆ ನಮಗೊಂದು ಗೊಂದಲ ಇದೆ ಅಲ್ವೇ ಮಕ್ಕಳು? ಈಗ ನಾನು ಆ ಗೊಂದಲವನ್ನು ಪರಿಹರಿಸುವಂಥ ಕೆಲಸವನ್ನು ಮಾಡ್ತೀನಿ. ನೋಡಿ, ಆ 37 ಡಿಗ್ರಿ ಸೆಲ್ಸಿಯಸ್ ಅಂತಕ್ಕಂಥದ್ದು ಅನೇಕ ಆರೋಗ್ಯವಂತ ವ್ಯಕ್ತಿಗಳನ್ನು ತೆಗೆದುಕೊಂಡು ಅವರ ದೇಹದ ತಾಪವನ್ನು ಅಳೆದು ಸಂಗ್ರಹಿಸಿ, ದತ್ತಾಂಶಗಳನ್ನು ಸಂಗ್ರಹಿಸಿ ಮಾಡಿದಂತಹ ಒಂದು ಸರಾಸರಿ ತಾಪ ಆಗಿರುತ್ತೆ. ಹಾಗಾದರೆ ಈ ಕೊಟ್ಟಂಥ ಕೋಷ್ಟಕದ ವ್ಯಕ್ತಿಗಳ ದೇಹದ ತಾಪಗಳನ್ನು ಬಳಸಿಕೊಂಡು ನಾವೀಗ ಸರಾಸರಿಯನ್ನು ಕಂಡುಹಿಡಿಯೋಣವಾ? ಸರಿ, ಹಾಗಾದರೆ ಸರಾಸರಿಯನ್ನು ಕಂಡುಹಿಡಿಬೇಕಾದ್ರೆ ನೀವು ಇಂದಿನ ತರಗತಿಯಲ್ಲಿ ಗಣಿತದಲ್ಲಿ ಸರಾಸರಿಯನ್ನು ಕಂಡುಹಿಡಿತಕ್ಕಂಥ ಲೆಕ್ಕಾಚಾರಗಳನ್ನು ಮಾಡಿರ್ತೀರಿ. ಸರಾಸರಿಯನ್ನು ಕಂಡುಹಿಡಿಲಿಕ್ಕೆ ನೀವು ಯಾವ ಸೂತ್ರವನ್ನು ಬಳಸ್ತೀರಿ? Very good. ಸರಾಸರಿ ಪರಿಮಾಣಗಳ ಮೊತ್ತ ಡಿವೈಡೆಡ್ ಬೈ ಪರಿಮಾಣಗಳ ಸಂಖ್ಯೆ ಅನ್ನೋದನ್ನು ತೆಗೆದುಕೊಂಡಿರ್ತೀರಿ. ನಾನಿಲ್ಲಿ ತೆಗೆದುಕೊಳ್ತಿರ್ತಕ್ಕಂಥದ್ದು ತಾಪದ ಸರಾಸರಿಯನ್ನು ಕಂಡುಹಿಡಿಬೇಕಾಗಿದೆ. ಹಾಗಾಗಿ ನಾನು ಸರಾಸರಿ ತಾಪ ಅನ್ನೋದನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಪರಿಮಾಣಗಳ ಮೊತ್ತ ಯಾವುದು? ಅವರೆಲ್ಲರ ದೇಹದ ತಾಪಗಳಾಗಿರುತ್ತೆ. ಹಾಗೆ ಪರಿಮಾಣಗಳ ಸಂಖ್ಯೆ ಯಾವುದು? ನೀವು ಎಷ್ಟು ವ್ಯಕ್ತಿಗಳನ್ನು ತೆಗೆದುಕೊಂಡಿರ್ತೀರೋ ಆ ವ್ಯಕ್ತಿಗಳ ಸಂಖ್ಯೆಯೇ ಇಲ್ಲಿ ಪರಿಮಾಣಗಳ ಸಂಖ್ಯೆ ಆಗಿರುತ್ತೆ. ನೋಡಿ, ಸರಾಸರಿ ತಾಪ ಅವರೆಲ್ಲರ ತಾಪಗಳ ಮೊತ್ತವನ್ನು ನಾನು ತೆಗೆದುಕೊಂಡಿದ್ದೇನೆ ಮತ್ತು ವ್ಯಕ್ತಿಗಳ ಸಂಖ್ಯೆ 5 ಜನರನ್ನು ನಾನು ತೆಗೆದುಕೊಂಡಿದ್ದೆ. ಇವೆಲ್ಲಗಳ ಮೊತ್ತವನ್ನು ಕಂಡುಹಿಡಿದ್ರೆ ಆಗ ಅದು 184.6 ಡಿಗ್ರಿ ಸೆಲ್ಸಿಯಸ್ ಆಗುತ್ತೆ. ಅದನ್ನು ಆ 5 ಜನರ ಸಂಖ್ಯೆಯಿಂದ ಭಾಗಿಸಿದಾಗ ನಮಗೆ 36.9 ಡಿಗ್ರಿ ಸೆಲ್ಸಿಯಸ್ ಬಂದಿರತಕ್ಕಂಥದ್ದನ್ನು ನೀವು ಗಮನಿಸಿದ್ರಿ. ಇದು ಹತ್ತಿರ ಹತ್ತಿರ 37 ಡಿಗ್ರಿ ಸೆಲ್ಸಿಯಸ್ಗೆ ಸಮೀಪದಲ್ಲಿದೆ. ಒಂದು ದಶಾಂಶ ಸ್ಥಾನಕ್ಕೆ, ಬಿಡಿಯ ದಶಾಂಶ ಸ್ಥಾನಕ್ಕೆ ನಾವು ಅದನ್ನು ಸರಿದೂಗಿಸಿದಾಗ ಅದು 37 ಡಿಗ್ರಿ ಸೆಲ್ಸಿಯಸ್ ಆಗಿರೋದನ್ನು ನೀವು ಕಾಣ್ಬೋದು. ಹಾಗಾಗಿ ಇಲ್ಲಿ ಇವರೆಲ್ಲರ ದೇಹದ ಸರಾಸರಿ ತಾಪ 37 ಡಿಗ್ರಿ ಸೆಲ್ಸಿಯಸ್ಗೆ ಸಮೀಪದಲ್ಲಿ ಇದೆ ಅನ್ನೋದನ್ನು ನಾವು ತೀರ್ಮಾನಿಸಿದ್ವಿ. ಮಕ್ಕಳೇ, ಅಲ್ಲಿಗೆ ಈ ಸರಾಸರಿ ತಾಪ ಅನ್ನೋದು ಎಲ್ಲ ವ್ಯಕ್ತಿಗಳ ದೇಹ ತಾಪ ಇಷ್ಟೇ ಇರಬೇಕು ಅಂತಲ್ಲ, ನೀವು ಎಷ್ಟೇ ಜನರ ದೇಹದ ತಾಪವನ್ನು ನೀವು ತೆಗೆದುಕೊಂಡ್ರೂ ಕೂಡ ಆ ಅಳತೆ ಈ 37 ಡಿಗ್ರಿ ಸೆಲ್ಸಿಯಸ್ನ ಸಮೀಪದಲ್ಲಿರುತ್ತೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ವೈದ್ಯಕೀಯ ತಾಪಮಾಪಕವನ್ನು ಬಳಸಿ ಅಳತೆ ಮಾಡೋದನ್ನು ಕಲ್ತಿದ್ದೀವಿ. ಈಗ ಇಲ್ಲೊಂದು ಕಾರ್ಟೂನ್ ಚಿತ್ರ ನಿಮ್ಮನ್ನು ಒಂದು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತಿದೆ. ಹಾಗಾದರೆ ಏನೋ ಪ್ರಶ್ನೆ, ಬನ್ನಿ ನೋಡೋಣ.
ಆ ಕಾರ್ಟೂನ್ ಬೊಮ್ಮೆ ನಿಮ್ಮನ್ನು ಕೇಳ್ತಿದೆ, ನಾನು ವೈದ್ಯಕೀಯ ತಾಪಮಾಪಕದಿಂದ ಬಿಸಿಯಾದ ಹಾಲಿನ ತಾಪವನ್ನು ಅಳೆಯೋದಕ್ಕೆ ಬಯಸಿದ್ದೇನೆ, ನಿಮ್ಮ ಅಭಿಪ್ರಾಯವೇನು ಸ್ನೇಹಿತರೆ ಅಂತ ಕೇಳ್ತಾ ಇದೆ ನಿಮ್ಮ ಗೆಳೆಯ ಅದು ಅಂತ ಭಾವಿಸ್ಕೊಳ್ಳಿ. ಈಗ ನೀವು ಆ ಚಿತ್ರಕ್ಕೆ ಅಥವಾ ಚಿತ್ರದಲ್ಲಿರ್ತಕ್ಕಂಥ ಕಾರ್ಟೂನ್ ಬೊಮ್ಮೆಗೆ ನೀವೇನಂತ ಸಲಹೆ ಕೊಡ್ತೀರಿ? ವೈದ್ಯಕೀಯ ತಾಪಮಾಪಕದಿಂದ ನೀವು ಹಾಲಿನ ಉಷ್ಣತೆಯನ್ನು ಅಳಿಬೋದು, ತಾಪವನ್ನು ಅಳಿಬೋದು ಅಂತ ಹೇಳ್ತೀರಾ? ವೆರಿ ಗುಡ್, ಖಂಡಿತ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ? ಯಾಕಂತಂದರೆ ಒಂದನ್ನು ತಿಳ್ಕೊಳ್ಳಿ, ಅದಕ್ಕೂ ಮುಂಚೆ ಈ ಎಚ್ಚರಿಕೆಯನ್ನು ನೀವು ಗಮನಿಸಬೇಕು. ಮಾನವನ ದೇಹದ ತಾಪವನ್ನು ಅಳೆಯುವುದನ್ನು ಹೊರತುಪಡಿಸಿ ಬೇರೆ ಯಾವುದೇ ವಸ್ತುವಿನ ತಾಪವನ್ನು ಅಳೆಯೋದಕ್ಕೆ ವೈದ್ಯಕೀಯ ತಾಪಮಾಪಕವನ್ನು ಬಳಸಬಾರದು. ಒಂದು ವೇಳೆ ಅದು ಬಳಸಿದ್ದೇ ಆದರೆ ನೀವು ಬಿಸಿಯಾಗಿರ್ತಕ್ಕಂಥ ವಸ್ತುವಿನ ಸಮೀಪಕ್ಕೆ ನೀವೇನಾದರೂ ತಂದು ವೈದ್ಯಕೀಯ ತಾಪಮಾಪಕವನ್ನು ಅಳೆದಾಗ ಸೊ ಅದರಲ್ಲಿರ್ತಕ್ಕಂಥ ಗಾಜು ಅಥವಾ ಪಾದರಸ ಒಡೆದು ಹೋಗ್ತಕ್ಕಂಥ ಸಂಭವ ಇರುತ್ತೆ. ನೋಡಿ, ಇಲ್ಲಿ ಕೊಟ್ಟಿದ್ದೀವಿ, ಆ ಬೆಂಕಿಯ ಜ್ವಾಲೆಯ ಹತ್ತಿರ ಇಡುವುದರಿಂದ ಅದು ಒಡೆದು ಹೋಗ್ತಕ್ಕಂಥ ಅವಕಾಶಗಳು ಹೆಚ್ಚಾಗಿರುತ್ತೆ. ಹಾಗಾದರೆ ಅದನ್ನು ಯಾವ ತಾಪಮಾಪಕದಿಂದ ಅಳಿಬೇಕು ಅಲ್ವೇ? ದೇಹದ ತಾಪವನ್ನು ಅಷ್ಟೇ ಅಳೆಯೋಲ್ಲ, ನಾವು ನಿತ್ಯ ಜೀವನದಲ್ಲಿ ಬೇರೆ ಬೇರೆ ವಸ್ತುಗಳ ತಾಪವನ್ನು ನಾವು ಅಳಿಬೇಕಾಗತ್ತೆ. ಸೊ ಅಂಥ ಸಂದರ್ಭಗಳಲ್ಲಿ ನಾವು ಯಾವ ತಾಪಮಾಪಕವನ್ನು ಬಳಸ್ತೇವೆ? ನಾವೀಗಾಗಲೇ ಚರ್ಚೆ ಮಾಡಿದ್ದೇವೆ. ಸೊ ಅದನ್ನೇ ನಾವು ಪ್ರಯೋಗಶಾಲಾ ತಾಪಮಾಪಕ ಅಂತ ಕರಿತೀವಿ. ಗಮನಿಸಿ, ಅದರ ಒಂದು ಚಿತ್ರವನ್ನು ಇಲ್ಲಿ ತೆರೆ ಮೇಲೆ ನೀವು ನೋಡ್ತಿದ್ದೀರಿ. ಮಕ್ಕಳೇ, ಈ ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸಿ ಬೇರೆ ವಸ್ತುಗಳ ತಾಪವನ್ನು, ಅಂದರೆ ಮಾನವನ ದೇಹದ ತಾಪವನ್ನು ಹೊರತುಪಡಿಸಿ ಇತರೆ ವಸ್ತುಗಳ ತಾಪವನ್ನು ಅಳಿಬೇಕಾದಂಥ ಸಂದರ್ಭದಲ್ಲಿ ನಾವು ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸ್ತೀವಿ. ಮತ್ತು ಅದರ ವ್ಯಾಪ್ತಿಯನ್ನೊಮ್ಮೆ ಗಮನಿಸಿ. ಈ ಪ್ರಯೋಗಶಾಲಾ ತಾಪಮಾಪಕದಲ್ಲಿ ವ್ಯಾಪ್ತಿ ಅಂದರೆ ಅಳಿತಕ್ಕಂಥ ಅಳತೆಯ ವ್ಯಾಪ್ತಿ ಯಾವಾಗಲೂ -10 ಡಿಗ್ರಿ ಸೆಲ್ಸಿಯಸ್ನಿಂದ 110 ಡಿಗ್ರಿ ಸೆಲ್ಸಿಯಸ್ಗೆ ವರೆಗೂ ಅದನ್ನು ದಾಖಲಿಸಿರ್ತಾರೆ. ಈಗ ನಿಮಗೆ ಗೊಂದಲ ನಿವಾರಣೆ ಆಯಿತು ಅಂತ ನಾನು ಭಾವಿಸ್ತೀನಿ. ನಿಮ್ಮ ಹತ್ರ ಬಿಸಿಯಾದ ಹಾಲಿದೆ, ಆ ಹಾಲಿನ ತಾಪವನ್ನು ನೀವು ಅಳಿಬೇಕು ಅಂದರೆ ಯಾವ ತಾಪಮಾಪಕವನ್ನು ಬಳಸ್ತೀರಿ? ವೈದ್ಯಕೀಯ ತಾಪಮಾಪಕವನ್ನು ಬಳಸ್ತೀರಾ? ಖಂಡಿತ ಇಲ್ಲ. ಈಗ ನೀವು ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸಿನೇ ಅದನ್ನು ಅಳೀತೀರಿ ಅನ್ನೋದು ನನಗೆ ಖಚಿತ ಆಯಿತು. ಸರಿ, ಏನೆಲ್ಲ ಮುನ್ನೆಚ್ಚರಿಕೆಗಳನ್ನು ಅನುಸರಿಸಬೇಕು ಅಂತ ನೋಡಿ, ನೀವಿಲ್ಲಿ ಚಿತ್ರವನ್ನು ನೋಡ್ತಿದ್ದೀರಿ. ನಾನು ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸಿ ಒಂದು ವಸ್ತುವಿನ ತಾಪವನ್ನು ಕಂಡುಹಿಡಿತಕ್ಕಂಥ ಚಿತ್ರವನ್ನು ನಿಮಗೆ ಕೊಟ್ಟಿದ್ದೇನೆ. ನೋಡಿ, ಅದೇ ನಾನು ಬಳಸಿರ್ತಕ್ಕಂಥ ರೀತಿಯನ್ನು ಏನಾದರೂ ನೀವು ಹೇಳಲಿಕ್ಕೆ ಸಾಧ್ಯ ಇದೆಯಾ? ಹಾಂ, ವೆರಿ ಗುಡ್. ಅಂದರೆ ಮೊದಲನೇದಾಗಿ ನೀವು ಗಮನಿಸಿ, ತಾಪಮಾಪಕವನ್ನು ನೇರವಾಗಿ ಇಟ್ಟಿದ್ದೀನಿ. ಹಾಗಾಗಿ ಓರೆಯಾಗಿರೋದು ಯಾವಾಗಲೂ ತಾಪಮಾಪಕ ನೇರವಾಗಿರಬೇಕು. ಮತ್ತೊಂದು ಅಂಶ ಗಮನಿಸಿ, ಅಲ್ಲಿ ಪಾದರಸದ ಬುರುಡೆ ನಾನು ಅಳಿತಿರ್ತಕ್ಕಂಥ ವಸ್ತುವಿನ ತಳಕ್ಕಾಗಲಿ ಪಕ್ಕಕ್ಕಾಗಲಿ ತಾಗ್ತಾ ಇಲ್ಲ ಅಲ್ವೇ? ಹಾಗಾಗಿ ನೀವು ಅಷ್ಟೇ ಅದರ ಪಾದರಸ ಇರ್ತಕ್ಕಂಥ ಬುರುಡೆಯನ್ನು ಆ ವಸ್ತುವಿನ ತಳಕ್ಕಾಗಲಿ ಪಕ್ಕಕ್ಕಾಗಲಿ ತಾಗಿಸಬಾರದು. ಯಾಕೆ ಅಂತಂದರೆ ಅದು ಗಾಜಿನಿಂದ ಆಗಿರೋದ್ರಿಂದ ಮತ್ತೆ ಅದು ಒಡೆಯುವಂಥ ಸಂಭವ ಇರುತ್ತೆ. ಇವೆರಡು ಮುನ್ನೆಚ್ಚರಿಕೆಗಳನ್ನು ನೀವು ತೆಗೆದುಕೊಳ್ಬೇಕು. ಇದರ ಜೊತೆಗೆ ಅದನ್ನು ಬಳಸಿ ಹೇಗೆ ಅಳಿಬೇಕು ಅನ್ನೋದನ್ನು ನಾವು ಈ ಪ್ರಯೋಗದ ಮೂಲಕ ತಿಳ್ಕೊಳ್ಳೋಣ ಬನ್ನಿ.
ನಾವೀಗ ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸಿ ಹೇಗೆ ತಾಪವನ್ನು ದಾಖಲಿಸಬೇಕು ಅಥವಾ ತಾಪವನ್ನು ಅಳಿಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಅದಕ್ಕಾಗಿ ನಾನು ಇಲ್ಲಿ ಬಿಸಿನೀರನ್ನು ತೆಗೆದುಕೊಂಡಿದ್ದೇನೆ ಮತ್ತು ಪ್ರಯೋಗಶಾಲಾ ತಾಪಮಾಪಕವನ್ನು ತೆಗೆದುಕೊಂಡಿದ್ದೇನೆ. ಬನ್ನಿ, ಈ ತಾಪವನ್ನು ಹೇಗೆ ಅಳಿಬೇಕು ಅನ್ನೋದನ್ನು ನೋಡೋಣ. ತಾಪಮಾಪಕವನ್ನು ಬಳಸೋದಕ್ಕಿಂತ ಮುಂಚೆ ಮೊದಲು ತಾಪಮಾಪಕದಲ್ಲಿ ತಾಪದ ಮಟ್ಟವನ್ನು ಗುರುತಿಸ್ಕೊಳ್ಳೋಣ. ಇಲ್ಲಿ ನೀವು ನೋಡ್ತಿದ್ದೀರಿ, ತಾಪಮಾಪಕದಲ್ಲಿ ಪಾದರಸದ ಮಟ್ಟ ಸರಿಯಾಗಿ 20 ಮತ್ತು 30 ಡಿಗ್ರಿಯ ನಡುವೆ 6ನೇ ಗೆರೆ ಬಳಿ ಇದೆ. ಅಂದರೆ ಈಗ ಈ ಕೊಠಡಿಯ ತಾಪ 26 ಡಿಗ್ರಿ ಸೆಲ್ಸಿಯಸ್ ಇದೆ. ಬನ್ನಿ, ಈಗ ಬಿಸಿ ನೀರಿನ ತಾಪವನ್ನು ಅಳತೆ ಮಾಡೋಣ. ಈಗ ತಾಪಮಾಪಕವನ್ನು ಬಿಸಿ ನೀರಿನಲ್ಲಿ ಇಡುವುದನ್ನು ಗಮನಿಸಿ. ನೀವಿಲ್ಲಿ ನೋಡ್ತಿದ್ದೀರಿ, ಯಾವಾಗಲೂ ತಾಪಮಾಪಕ ನೇರವಾಗಿರಬೇಕು ಮತ್ತು ಆ ತಾಪಮಾಪಕದ ಪಾದರಸದ ಬುರುಡೆ ನೀವು ಇಟ್ಟಿರ್ತಕ್ಕಂಥ ವಸ್ತುವಿನ ತಳಕ್ಕಾಗಲಿ ಅಥವಾ ಅಂಚಿಗಾಗಲಿ ತಾಕದಂತೆ ಇರಬೇಕು. ಬನ್ನಿ, ಈಗ ಪಾದರಸದ ಮಟ್ಟ ಏರಿಕೆ ಆಗುತ್ತಿರುವುದನ್ನು ಗಮನಿಸೋಣ. 55 ಡಿಗ್ರಿ, 56 ಡಿಗ್ರಿ, 57 ಡಿಗ್ರಿ, 58 ಡಿಗ್ರಿ ಹೀಗೆ ಏರಿಕೆಯಾಗುತ್ತಿದೆ. ಇಲ್ಲಿ ನೋಡ್ತಿದ್ದೀರಿ, ಈಗ ಪಾದರಸದ ಮಟ್ಟವು ಏರಿಕೆಯಾಗುತ್ತಿರುವುದು ಸಮಸ್ಥಿತಿಗೆ ಬಂದು ಈಗ ಸರಿಯಾಗಿ 64 ಡಿಗ್ರಿಗೆ ನೇರವಾಗಿ ನಿಂತಿದೆ. ಹಾಗಾಗಿ ಈ ನೀರಿನ ತಾಪ ಸರಿಯಾಗಿ 64 ಡಿಗ್ರಿ ಸೆಲ್ಸಿಯಸ್ ಎಂದು ನಾವು ತೀರ್ಮಾನಿಸಬಹುದು.
ಮಕ್ಕಳೇ, ಬಹುಶಃ ಈಗ ನಿಮಗೆ ಅರ್ಥ ಆಗಿದೆ, ನಾವು ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸಿ ಹೇಗೆ ತಾಪದ ಅಳತೆಯನ್ನು ನಾವು ತೆಗೆದುಕೋಬೇಕು ಅನ್ನೋದು ನಿಮಗೀಗ ಮನವರಿಕೆ ಆಗಿದೆ. ಮತ್ತೊಂದು ಪ್ರಶ್ನೆ ನಮ್ಮನ್ನು ಕಾಡುತ್ತೆ, ವೈದ್ಯಕೀಯ ತಾಪಮಾಪಕದಿಂದ ಇತರೆ ವಸ್ತುಗಳ ತಾಪವನ್ನು ಅಳಿಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಮಗೆ ಗೊತ್ತಾಯಿತು. ಹಾಗಾದರೆ ಈಗ ನಮ್ಮ ಹತ್ರ -10 ಡಿಗ್ರಿ ಸೆಲ್ಸಿಯಸ್ನಿಂದ 110 ಡಿಗ್ರಿ ಸೆಲ್ಸಿಯಸ್ ವ್ಯಾಪ್ತಿ ಇರ್ತಕ್ಕಂಥ ಪ್ರಯೋಗಶಾಲಾ ತಾಪಮಾಪಕ ಇದೆ. ಅದನ್ನು ಬಳಸಿ ನಾವು ನಮ್ಮ ದೇಹದ ತಾಪವನ್ನು ಯಾಕೆ ಅಳಿಬಾರ್ದು ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಉಂಟಾಗ್ತಾ ಇದೆ ಅಂತ ನನಗನ್ನಿಸ್ತಿದೆ ಅಲ್ವೇ? ಹಾಗಾದರೆ ಈಗ ಅದಕ್ಕೂ ಕೂಡ ಪರಿಹಾರ ಇದೆ. ಬನ್ನಿ, ಅದನ್ನು ಯಾಕೆ ಬಳಸಬಾರ್ದು ಅನ್ನೋದನ್ನು ಒಂದು ಪ್ರಯೋಗದ ಮೂಲಕ ನಾವು ನೋಡ್ಕೊಂಡು ಬರೋಣ.
ಇಲ್ಲಿ ಒಂದು ಬೀಕರ್ನಲ್ಲಿ ಬಿಸಿನೀರನ್ನು ತೆಗೆದುಕೊಂಡಿದ್ದೇನೆ. ಇದರ ತಾಪವನ್ನು ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸಿ ಕಂಡುಕೊಳ್ಳೋಣ. ಈಗ ನೀವು ನೋಡ್ತಿದ್ದೀರಿ, ಪಾದರಸದ ಮಟ್ಟ ಏರಿಕೆಯಾಗುತ್ತಿದೆ.
ಈಗ ಪಾದರಸದ ಮಟ್ಟವು ಏರಿಕೆಯಾಗಿ ಸಮಸ್ಥಿತಿಗೆ ಬಂದು ಸರಿಯಾಗಿ 42 ಡಿಗ್ರಿ ಸೆಲ್ಸಿಯಸ್ ಅನ್ನ ತೋರಿಸುತ್ತಿದೆ. ಹಾಗಾಗಿ ಈ ನೀರಿನ ತಾಪ 42 ಡಿಗ್ರಿ ಸೆಲ್ಸಿಯಸ್ ಆಗಿದೆ. ಈಗ ಈ ತಾಪಮಾಪಕವನ್ನು ತಕ್ಷಣವೇ ನೀರಿನಿಂದ ಹೊರಗೆ ತೆಗೆದು ಮತ್ತೊಮ್ಮೆ ಅದರ ತಾಪದ ಅಳತೆಯನ್ನು ಗುರುತಿಸಿಕೊಳ್ತೇನೆ. ನೀರಿನಿಂದ ತೆಗೆದ ತಕ್ಷಣವೇ ಪಾದರಸದ ಮಟ್ಟ ಬಹಳ ವೇಗವಾಗಿ ಇಳಿತಿರ್ತಕ್ಕಂಥದ್ದನ್ನ ನೀವು ನೋಡ್ತಿದ್ರಿ. ಹಾಗಾಗಿ ನಿಖರವಾದ ಅಳತೆಯನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ನೋಡಿದ್ರಲ್ವ ಮಕ್ಕಳೇ, ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸಿ ನೀವು ಒಂದು ವಸ್ತುವಿನ ಅಥವಾ ಪದಾರ್ಥದ ತಾಪವನ್ನು ಅಳೆಯುವಾಗ ಆ ಪದಾರ್ಥದ ಒಳಗಿರುವಾಗಲೇ ನೀವು ತಾಪವನ್ನು ಕಂಡುಹಿಡಿದುಕೊಳ್ಳಬೇಕು. ಒಂದು ವೇಳೆ ನೀವು ಆ ಪದಾರ್ಥದಿಂದ ತಾಪಮಾಪಕವನ್ನು ಹೊರಗೆ ತೆಗೆದಾಗ ತಕ್ಷಣವೇ ಪಾದರಸದ ಮಟ್ಟ ಇಳಿಕೆಯಾಗುತ್ತದೆ. ಆಗ ನಿಮಗೆ ಆ ಪದಾರ್ಥದ ನಿಜವಾದ ತಾಪ ನಿಮಗೆ ತಿಳಿದು ಬರುವುದಿಲ್ಲ. ಆದರೆ ಇದು ವೈದ್ಯಕೀಯ ತಾಪಮಾಪಕದಲ್ಲಿ ಹೀಗಾಗುವುದಿಲ್ಲ.
ಈಗ ನಿಮಗೆ ಇರ್ತಕ್ಕಂಥ ಗೊಂದಲ ಪರಿಹಾರ ಆಯಿತು ಅಂತ ಕಾಣಿಸುತ್ತೆ. ಪ್ರಯೋಗಶಾಲಾ ತಾಪಮಾಪಕವನ್ನು ನಾವು ಬಳಸಿ ಅಳೆಯೋದಿಲ್ಲ ಅಲ್ವೇ? ಯಾಕೆ ಅಂತಂದರೆ ಪ್ರಯೋಗಶಾಲಾ ತಾಪಮಾಪಕವನ್ನು ನೀವು ಯಾವ ವಸ್ತುವಿನಲ್ಲಿಟ್ಟು ಅದರ ತಾಪವನ್ನು ಅಳೀತಿದ್ದೀರೋ ಅದರಲ್ಲಿರುವಾಗಲೇ ನೀವು ಅದರ ತಾಪವನ್ನು ತೆಗೆದುಕೊಳ್ಬೇಕಾಗತ್ತೆ. ಒಂದು ವೇಳೆ ಆ ವಸ್ತುವಿನಿಂದ ಹೊರಗೆ ತೆಗೆದ ಕೆಲವೇ ಸೆಕೆಂಡ್ಗಳಲ್ಲಿ ಅದರಲ್ಲಿರ್ತಕ್ಕಂಥ ಪಾದರಸದ ಮಟ್ಟ ವೇಗವಾಗಿ ಇಳಿಯೋದನ್ನು ನೀವು ಪ್ರಯೋಗದಲ್ಲಿ ನೋಡಿದ್ರಿ ಅಲ್ವೇ? ಹಾಗಾಗಿ ಒಂದು ವೇಳೆ ನೀವು ನಿಮ್ಮ ದೇಹದ ತಾಪವನ್ನು ಅಳಿತೀರಿ ಅಂತ ಒಂದ್ಸಲ ನೆನಪು ಮಾಡ್ಕೊಳ್ಳಿ. ನೀವು ಬಾಯಿಯಿಂದ ತೆಗೆದು ನಿಮ್ಮ ಕಣ್ಣಿನ ದೃಷ್ಟಿಗೆ ನೇರವಾಗಿ ಇಟ್ಕೊಳ್ಳೋಷ್ಟರೊಳಗಡೆ ಪಾದರಸದ ಮಟ್ಟ ಏನಾಗಿರುತ್ತೆ ಪ್ರಯೋಗಶಾಲಾ ತಾಪಮಾಪಕದಲ್ಲಿ? ಬೇಗನೆ ಇಳಿದೋಗಿರುತ್ತೆ. ಹಾಗಾಗಿ ನಿಮ್ಮ ದೇಹದ ನಿಖರವಾದ ತಾಪ ನಿಮಗೆ ಸಿಗೋದಿಲ್ಲ. ಈ ಕಾರಣದಿಂದ ನಾವು ಏನಾಗುತ್ತೆ, ದೇಹದ ತಾಪವನ್ನು ಅಳಿಲಿಕ್ಕೆ ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸೋದಿಲ್ಲ, ಬದಲಾಗಿ ವೈದ್ಯಕೀಯ ತಾಪಮಾಪಕವನ್ನಷ್ಟೇ ಬಳಸ್ತೀವಿ. ಮತ್ತೆ ನಿಮಗೊಂದು ಪ್ರಶ್ನೆ ಬಂದಿರಬೇಕು ಅಲ್ವಾ? ಏಕೆ ಪ್ರಯೋಗಶಾಲಾ ತಾಪಮಾಪಕದಲ್ಲಿ ನಾವು ದೇಹದ ತಾಪವನ್ನು ಅಳೆದುಕೊಳ್ಳೋಕ್ಕಾಗೋದಿಲ್ಲ, ಏಕೆ ಅದು ಪಾದರಸದ ಮಟ್ಟ ಬೇಗನೆ ಇಳಿದೋಗುತ್ತೆ ಅಂತ ಅಲ್ವಾ? ಅದಕ್ಕೆ ನಾನು ಮೂರು ಚಿತ್ರಗಳನ್ನು ನಿಮಗೆ ಕೊಡ್ತಿದ್ದೇನೆ. ಆ ಚಿತ್ರಗಳನ್ನು ಗಮನಿಸಿ ನೀವೇ ಅದಕ್ಕೆ ಉತ್ತರವನ್ನು ಪತ್ತೆ ಹಚ್ಚಿ ನೋಡೋಣ. ನೋಡಿ, ಇಲ್ಲಿ ಎರಡು ರೀತಿಯ ವೈದ್ಯಕೀಯ ತಾಪಮಾಪಕಗಳನ್ನು ಕೊಟ್ಟಿದ್ದೇನೆ ಮತ್ತು ಇಲ್ಲೊಂದು ಪ್ರಯೋಗಶಾಲಾ ತಾಪಮಾಪಕವನ್ನು ಕೊಟ್ಟಿದ್ದೇನೆ. ಗಮನಿಸಿ ಮಕ್ಕಳೇ. ಮೂರಲ್ಲೂ ಕೂಡ ಪಾದರಸದ ಬುರುಡೆಗಳು ಒಂದೇ ಥರ ಇದೆ ಮತ್ತು ಅದರ ಮೇಲ್ಭಾಗದಲ್ಲಿರ್ತಕ್ಕಂಥ ಗಾಜಿನ ಬುರುಡೆ ಕೂಡ ಅದೇ ರೀತಿ ಇದೆ. ಆದರೆ ನೀವಿಲ್ಲಿ ಒಂದು ಅಂಶವನ್ನು ಗಮನಿಸಿ, ಆ ಪಾದರಸ ಹರಿತಕ್ಕಂಥ ಪಥ ಇದೆಯಲ್ಲ, ಆ ಕಿರು ನಳಿಕೆ ಇದೆಯಲ್ಲ, ಆ ನಳಿಕೆಯನ್ನು ಒಮ್ಮೆ ಗಮನಿಸಿ ನೋಡಿ. ವೈದ್ಯಕೀಯ ತಾಪಮಾಪಕದಲ್ಲಿ ಆ ಒಂದು ಗಾಜಿನ ಬುರುಡೆಯ ಮೇಲ್ಭಾಗದಲ್ಲಿ, ಅಂದರೆ ಪಾದರಸದ ಬುರುಡೆ ಇರ್ತಕ್ಕಂಥ ಮೇಲ್ಭಾಗದಲ್ಲಿ ಒಂದು ವಕ್ರತೆ ಇರೋದನ್ನು ನೀವು ಕಾಣ್ತಿದ್ದೀರಿ. ಆದರೆ ಅಲ್ಲಿ ಗಮನಿಸಿ, ನಮ್ಮ ಪ್ರಯೋಗಶಾಲಾ ತಾಪಮಾಪಕದಲ್ಲಿ ಆ ಕಿರುನಳಿಕೆಯಲ್ಲಿ ಎಲ್ಲಿಯೂ ಕೂಡ ವಕ್ರತೆ ಇಲ್ಲ. ಇದೇ ಮುಖ್ಯವಾದ ಕಾರಣ. ಅಂದರೆ ಈ ವಕ್ರತೆ ಇರೋದ್ರಿಂದ ಏನಾಗುತ್ತೆ ಅಂದರೆ, ನಮ್ಮ ವೈದ್ಯಕೀಯ ತಾಪಮಾಪಕದಲ್ಲಿ ಪಾದರಸದ ಮಟ್ಟ ದಿಢೀರನೆ ಇಳಿಯದಂತೆ ಅದೇನು ಮಾಡುತ್ತೆ, ತಡೆಯುತ್ತೆ. ಆದರೆ ಅಲ್ಲಿ ವಕ್ರತೆ ಇಲ್ಲದಿರೋದ್ರಿಂದ ಪಾದರಸದ ಮಟ್ಟ ಕೆಲವೇ ಸೆಕೆಂಡ್ಗಳಲ್ಲಿ ವೇಗವಾಗಿ ಇಳಿದು ಬಿಡುತ್ತೆ. ಈಗ ಗೊತ್ತಾಯ್ತು ಅನ್ಸುತ್ತಲ್ವಾ? ಹಾಂ, ವೈದ್ಯಕೀಯ ತಾಪಮಾಪಕದ ಬುರುಡೆಯ ಹತ್ತಿರ ಒಂದು ವಕ್ರತೆ ಇರುತ್ತೆ, ಅದನ್ನು ಕಿಂಕ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಈ ವಕ್ರತೆಯು ಪಾದರಸದ ಮಟ್ಟ ತಾನಾಗಿಯೇ ಇಳಿಯುವುದನ್ನು ಅದು ತಡೆಯುತ್ತೆ. ಈ ಕಾರಣದಿಂದ ನಾವು ದೇಹದ ತಾಪವನ್ನು ಅಳೆಯುವಾಗ ವೈದ್ಯಕೀಯ ತಾಪಮಾಪಕವನ್ನಷ್ಟೇ ಬಳಸ್ತೀವಿ, ಯಾವುದೇ ಕಾರಣಕ್ಕೂ ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸೋದಿಲ್ಲ. ಈಗ ನಾವು ಒಂದು ಅಂಶವನ್ನು ತಿಳ್ಕೊಳ್ಬೇಕಾಗತ್ತೆ. ಏನಪ್ಪ ಅಂತಂದರೆ, ಇಲ್ಲಿ ಎರಡು ಚಿತ್ರಗಳು ನಿಮಗೆ ಕಾಣ್ತಿದೆ. ಇವು ಯಾವ ತಾಪಮಾಪಕಗಳು ಅನ್ನೋ ಪ್ರಶ್ನೆ ಅಲ್ವೇ? ನೀವೆಲ್ಲಾದ್ರೂ ನೋಡಿದಿರ ಈ ತಾಪಮಾಪಕಗಳನ್ನು? ಖಂಡಿತ ನೋಡಿರ್ತೀರಿ. ಎಲ್ಲಿ ನೋಡಿರ್ತೀರಿ? ಇತ್ತೀಚೆಗೆ ನಿಮ್ಮ ದೇಹದ ತಾಪವನ್ನು ಅಳಿಲಿಕ್ಕೆ ನೀವು ಹಲವಾರು ಕಡೆ ಈ ಉಪಕರಣಗಳನ್ನು ಬಳಸಿರ್ತಕ್ಕಂಥದ್ದು ನೋಡಿದಿರಿ. ಇವು ಡಿಜಿಟಲ್ ತಾಪಮಾಪಕಗಳು ಅಂತ ಕರಿತೀವಿ. ಇವುಗಳ ವಿಶೇಷತೆ ಏನಪ್ಪ ಅಂದರೆ, ನೀವು ಹಿಂದಿನ ತಾಪಮಾಪಕಗಳು ನೋಡಿದ್ರಲ್ವ, ಅಲ್ಲಿ ತಾಪವನ್ನು ಅಳೆಯೋದಕ್ಕೆ ತಾಪಮಾಪಕದ ಒಳಭಾಗದಲ್ಲಿ ಪಾದರಸವನ್ನು ಬಳಸಿರ್ತಾರೆ. ಆದರೆ ಈ ರೀತಿಯ ತಾಪಮಾಪಕದಲ್ಲಿ ಪಾದರಸವನ್ನು ಬಳಸಿರೋದಿಲ್ಲ. ಕಾರಣ ಇಷ್ಟೇ, ಪಾದರಸ ಒಂದು ವಿಷ ಪದಾರ್ಥ ಆಗಿದೆ. ಒಂದು ವೇಳೆ ಅದು ಒಡೆದು ಹೋದಾಗ ಅದನ್ನು ವಿಲೇವಾರಿ ಮಾಡ್ತಕ್ಕಂಥದ್ದು ಬಹಳನೇ ಕಷ್ಟ. ಹಾಗಾಗಿ ಆ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಈ ರೀತಿಯ ತಾಪಮಾಪಕಗಳನ್ನು ಬಳಸ್ತಾರೆ. ಇವುಗಳನ್ನು ನಾವು ಡಿಜಿಟಲ್ ತಾಪಮಾಪಕಗಳು ಅಂತ ನಾವು ಕರಿತೀವಿ. ಸರಿ, ಈಗ ಕೆಲವೊಂದು ಸನ್ನಿವೇಶಗಳನ್ನು ನಾನು ನಿಮಗೆ ತೋರಿಸ್ತಿದ್ದೀನಿ, ಅವುಗಳನ್ನು ಗಮನಿಸಿ, ಅಲ್ಲಿ ನಡೀತಿರ್ತಕ್ಕಂಥ ಪ್ರಕ್ರಿಯೆಯನ್ನು ಗುರುತಿಸಿ. ನೋಡಿ, ಮೂರು ಚಿತ್ರಗಳು ಮತ್ತು ವಿಡಿಯೋಗಳು ನಿಮಗೆ ಕಾಣ್ತಿದೆ. ಇಲ್ಲಿ ಒಂದು ಗಾಜಿನ ಗುಂಡನ್ನು ದೀಪದಲ್ಲಿ ಕಾಯಿಸಿ ತಕ್ಷಣವೇ ನೀರಿಗೆ ಅದ್ದುವಂಥ ಕೆಲಸ ನಡೀತಾ ಇದೆ. ಆಗ ನೀರು ತಟ್ಟನೆ ಬಿಸಿಯಾಗಿ ಹೊರಚೆಲ್ತಿರ್ತಕ್ಕಂಥದ್ದನ್ನು ನೀವು ನೋಡ್ತಿದ್ದೀರಿ. ಇಲ್ಲಿ ಒಂದು ಒಲೆಯ ಮೇಲೆ ತವಾನ ಹಿಡಿದು ಅದನ್ನು ಕಾಯಿಸಿದರೆ ನೀರು ಹಾಕಿದ ಕೂಡಲೇ ಅಲ್ಲಿ ಪಟ ಪಟ ಅನ್ನುವ ಶಬ್ದಗಳು ನಿಮಗೆ ಕಾಣ್ತಿದೆ. ಅಂದರೆ ಬಾಣಲೆ ಬಿಸಿಯಾಗಿರ್ತಕ್ಕಂಥದ್ದು ನಿಮಗೆ ಕಂಡು ಬರ್ತಿದೆ. ಇನ್ನು ನೀವೆಲ್ಲಾದರೂ ಪಿಕ್ನಿಕ್ ಹೋದಾಗ ಅಥವಾ ಪ್ರವಾಸ ಹೋದಾಗ ಚಳಿಗಾಲದಲ್ಲಿ ಮಧ್ಯದಲ್ಲಿ ಬೆಂಕಿ ಹಾಕಿ ಅದರ ಸುತ್ತು ನೀವು ಕೂತಿರ್ತೀರಿ. ಆ ಬೆಂಕಿಯ ಬಿಸಿ ನಿಮಗೆ ತಾಗಿದಾಗ ನಿಮಗೆ ಒಂದು ರೀತಿ ಉಲ್ಲಾಸ ಆಗಿರುತ್ತೆ ಅಲ್ವೇ? ಚಳಿಗಾಲದಲ್ಲಿ ನೀವು ಬೆಚ್ಚಗಿಡ್ಲಿಕ್ಕೆ ಕೆಲವು ಭಾಗದಲ್ಲಿ ಇದನ್ನು ಮಾಡ್ತೀವಿ. ಮಕ್ಕಳೇ, ಈ ಚಿತ್ರಗಳಿಗೆ ಸಂಬಂಧಪಟ್ಟಂತೆ ನನಗೊಂದು ಪ್ರಶ್ನೆ ಕಾಡ್ತಿದ್ದೆ. ಏನೋ ಪ್ರಶ್ನೆ ಅಂತಂದರೆ, ಒಂದು ವಸ್ತು ಹೇಗೆ ಬಿಸಿಯಾಗುತ್ತೆ ಅಲ್ವೇ? ಈಗ ನೋಡಿ, ದೀಪದ ಜ್ವಾಲೆಯಲ್ಲಿರ್ತಕ್ಕಂಥ ಉಷ್ಣ ಗುಂಡಿಗೆ ವರ್ಗಾವಣೆ ಆಗ್ತಿದೆ ಅಲ್ವೇ? ಹಾಗಾದರೆ ಗುಂಡಿಗೆ ಆ ಉಷ್ಣ ಹೇಗೆ ವರ್ಗಾವಣೆ ಆಯಿತು? ಆ ಜ್ವಾಲೆಯ ತಾಪದಲ್ಲಿರ್ತಕ್ಕಂಥ ಉಷ್ಣ ಗುಂಡನ್ನು ಹೇಗೆ ಬಿಸಿ ಮಾಡ್ತು? ಇಲ್ಲಿ ಜ್ವಾಲೆಯಲ್ಲಿರ್ತಕ್ಕಂಥ ಉಷ್ಣ ಬಾಣಲೆಗೆ ಹೇಗೆ ವರ್ಗಾವಣೆ ಆಯಿತು? ದೂರದಲ್ಲಿರ್ತಕ್ಕಂಥ ಬೆಂಕಿ ನಮ್ಮ ದೇಹವನ್ನು ಹೇಗೆ ಬಿಸಿ ಮಾಡ್ತು ಅಲ್ವೇ? ಅಂದರೆ ಈ ಎಲ್ಲ ಸಂದರ್ಭಗಳಲ್ಲೂ ಏನೋ ಒಂದು ಕ್ರಿಯೆ ನಡೀತಿದೆ ಅಲ್ವಾ? ಅಂದರೆ ಎಲ್ಲ ಸಂದರ್ಭಗಳಲ್ಲೂ ಉಷ್ಣ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ, ಅಂದರೆ ಒಂದು ವಸ್ತುವಿನಿಂದ ಮತ್ತೊಂದು ವಸ್ತುವಿಗೆ ವರ್ಗಾವಣೆ ಆಗ್ತಿದೆ ಅಥವಾ ಹರಿತಿದೆ ಅಂತ ನಮ್ಗೆ ಅನಿಸ್ತಿದೆ ಅಲ್ವಾ? ಹಾಗಾದರೆ ಉಷ್ಣ ಹೇಗೆ ವರ್ಗಾವಣೆ ಆಗುತ್ತೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅಥವಾ ಒಂದು ವಸ್ತುವಿನಿಂದ ಮತ್ತೊಂದು ವಸ್ತುವಿಗೆ ಅನ್ನೋದನ್ನು ಈಗ ಈ ವಿಡಿಯೋದ ಮೂಲಕ ನಾವು ನೋಡ್ಕೊಂಡು ಬರೋಣ ಬನ್ನಿ.
ನಾವೀಗ ಒಂದು ಪ್ರಯೋಗವನ್ನು ಮಾಡೋಣ. ಅದಕ್ಕಾಗಿ ತಣ್ಣೀರು, ಮದ್ಯಸಾರ ದೀಪ, ಲೋಹದ ಗುಂಡು ಹಾಗೂ ಒಂದು ತಾಪಮಾಪಕವನ್ನು ತೆಗೆದುಕೊಂಡಿದ್ದೇನೆ. ಮೊದಲಿಗೆ ನಾವು ತಣ್ಣೀರಿನ ತಾಪವನ್ನು ಅಳೆದುಕೊಳ್ಳೋಣ. ಈಗ ಸರಿಯಾಗಿ 18 ಡಿಗ್ರಿಗಳಿದೆ. ಈಗ ಲೋಹದ ಗುಂಡನ್ನು ಮದ್ಯಸಾರ ದೀಪದಿಂದ ಕಾಯಿಸ್ತಿದ್ದೇವೆ. ಇದು ಕಾದ ನಂತರ ಈ ಗುಂಡನ್ನು ತಣ್ಣೀರಿನಲ್ಲಿ ಅದ್ದೋಣ. ಈಗ ಗುಂಡು ಮುಟ್ಟಲಾರದಷ್ಟು ಬಿಸಿಯಾಗಿದೆ. ಇದನ್ನು ತಣ್ಣೀರಿನಲ್ಲಿ ಅದ್ದೋಣ. ಈಗ ಗುಂಡು ಮುಟ್ಟಬಹುದಷ್ಟು ತಣ್ಣಗಾಗಿದೆ. ಈಗ ಬಿಸಿನೀರಿನ ತಾಪವನ್ನು ಮತ್ತೊಮ್ಮೆ ಅಳೆದುಕೊಳ್ಳೋಣ. ಇಲ್ಲಿ ಬಿಸಿನೀರಿನ ತಾಪ ಏರಿಕೆ ಆಗ್ತಿರೋದನ್ನು ನೀವು ಕಾಣ್ತಿದ್ದೀರಿ. ಈಗ ಈ ನೀರಿನ ತಾಪ ಸರಿಯಾಗಿ 34 ಡಿಗ್ರಿ ಸೆಲ್ಸಿಯಸ್ನಷ್ಟಿದೆ. ನೀವಿಲ್ಲಿ ಗಮನಿಸಿದ್ರಿ, ಗುಂಡು ಮುಟ್ಟಬಹುದಾದಷ್ಟು ತನ್ನ ಉಷ್ಣವನ್ನು ಕಳೆದುಕೊಂಡು ತಣ್ಣಗಾಗಿದೆ ಮತ್ತು ನೀರು ಮೊದಲಿನ ಉಷ್ಣಕ್ಕಿಂತ ಏರಿಕೆಯಾಗಿ ಈಗ ಅದರ ತಾಪ 18 ಡಿಗ್ರಿ ಸೆಲ್ಸಿಯಸ್ನಿಂದ 34 ಡಿಗ್ರಿ ಸೆಲ್ಸಿಯಸ್ಗೆ ಏರಿಕೆಯಾಗಿದೆ. ಇದರಿಂದ ಉಷ್ಣವು ಗುಂಡಿನಿಂದ ನೀರಿಗೆ ವರ್ಗಾವಣೆಯಾಗಿದೆ ಎಂಬುದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತದೆ. ಈ ಪ್ರಯೋಗದಿಂದ ಯಾವಾಗಲೂ ಉಷ್ಣವು ಬಿಸಿಯಾದ ವಸ್ತುವಿನಿಂದ ತಣ್ಣಗಿರುವ ವಸ್ತುವಿಗೆ ವರ್ಗಾವಣೆಯಾಗುತ್ತದೆ.
ಮಕ್ಕಳೇ, ಉಷ್ಣ ಒಂದು ವಸ್ತುವಿನಿಂದ ಮತ್ತೊಂದು ವಸ್ತುವಿಗೆ ಹೇಗೆ ವರ್ಗಾವಣೆ ಆಗುತ್ತೆ ಅಂತ ನೋಡಿದ್ರಿ. ಈ ಪ್ರಯೋಗದ ಅಂತ್ಯದಲ್ಲಿ ನಾವೊಂದು ವಿಚಾರವನ್ನು ಸ್ಪಷ್ಟವಾಗಿ ತಿಳ್ಕೊಂಡ್ವಿ. ಅದೇನು ಅಂತಂದರೆ, ಉಷ್ಣ ಹರಿಯುವಂಥ ಸಂದರ್ಭದಲ್ಲಿ ಯಾವಾಗಲೂ ಉಷ್ಣವು ಎಲ್ಲಿಂದ ಎಲ್ಲಿಗೆ ಹರಿಯುತ್ತೆ? ಉಷ್ಣ ಯಾವಾಗಲೂ ಬಿಸಿಯಾಗಿರ್ತಕ್ಕಂಥ ವಸ್ತುವಿನಿಂದ ತಣ್ಣಗಿರ್ತಕ್ಕಂಥ ವಸ್ತುವಿಗೆ ಹರಿಯುತ್ತೆ. ಮಕ್ಕಳೇ, ಈಗ ನಾವು ಈ ಅವಧಿಯಲ್ಲಿ ಉಷ್ಣಕ್ಕೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳನ್ನು ಪ್ರಾಯೋಗಿಕವಾಗಿ ತಿಳ್ಕೊಂಡಿದ್ದೀರಿ. ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ನಿಮಗೊಂದು ಯೋಜನೆಯನ್ನು ಕೂಡ ಕೊಡ್ತಿದ್ದೀನಿ. ಈ ಯೋಜನೆಯನ್ನು ನೀವು ತಪ್ಪದೇ ಮಾಡ್ತೀರಿ ಅಂತ ಕಾಣಿಸುತ್ತೆ. ಆ ಯೋಜನೆಯು ಕೂಡ ನಿಮ್ಮ ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥದ್ದಾಗಿದೆ. ಏನಪ್ಪ ಆ ಯೋಜನೆ ಅಂತಂದರೆ, ನಿಮ್ಮ ಊರಿಗೆ ಆಗಾಗ ಪಶುವೈದ್ಯರು ಭೇಟಿ ಕೊಡ್ತಾರೆ ಅಲ್ವೇ? ಅವ್ರನ್ನ ನೀವು ಭೇಟಿ ಮಾಡಿ ಪ್ರಾಣಿಗಳ ದೇಹದ ತಾಪವನ್ನು ಅವರು ಯಾವ ತಾಪಮಾಪಕದಿಂದ ಅಳೀತಾರೆ ಮತ್ತು ಪ್ರಾಣಿಗಳ ದೇಹದ ಸಾಮಾನ್ಯ ತಾಪ ಎಷ್ಟಿರುತ್ತೆ ಬಹಳ ಕುತೂಹಲಕಾರಿಯಾದ ಪ್ರಶ್ನೆ ಅಲ್ವೇ ಇದು? ಮುಂದಿನ ಅವಧಿಯಲ್ಲಿ ಇದಕ್ಕೆ ನಾನು ನಿಮಗೆ ಉತ್ತರ ಕೊಡ್ತೀನಿ. ಅಲ್ಲಿವರೆಗೂ ನೀವು ಇದನ್ನು ಉತ್ತರವನ್ನು ಪಡೆಯೋದನ್ನು ಮರಿಬೇಡಿ. ನಿಮ್ಮ ವೈದ್ಯರನ್ನು ಭೇಟಿ ಮಾಡಿ ನೀವು ಅದರ ಮಾಹಿತಿಯನ್ನು ಪಡೆದುಕೊಳ್ಳಿ. ಮಕ್ಕಳೇ, ಇದುವರೆಗೂ ನಾವು ಸಾಕಷ್ಟು ವಿಚಾರಗಳನ್ನು ತಿಳ್ಕೊಂಡಿದ್ದೀವಿ. ಮತ್ತು ಮುಂದಿನ ತರಗತಿಯಲ್ಲಿ ನಾನು ನಿಮ್ಮನ್ನು ಭೇಟಿಯಾಗೋದ್ರ ಜೊತೆಗೆ ಈ ಉಷ್ಣಕ್ಕೆ ಸಂಬಂಧಪಟ್ಟಂಥ ಇನ್ನೂ ಕೆಲವು ಸ್ವಾರಸ್ಯಕರವಾದ ಪ್ರಯೋಗಗಳನ್ನು ಮಾಡಿ ತೋರಿಸ್ತೇನೆ. ಅಲ್ಲಿವರೆಗೂ ನಿಮ್ಮನ್ನು ನಾನು ನೆನೀತಿರ್ತೇನೆ. ಸೊ ನಾನು ಮುನಿರಾಜು ಸಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಐತರಾಸ್ನಲ್ಲಿ, ಕೋಲಾರ ತಾಲೂಕು, ಕೋಲಾರ ಜಿಲ್ಲೆಯಲ್ಲಿ ವಿಜ್ಞಾನ ಶಿಕ್ಷಕನಾಗಿ ಕೆಲಸ ಮಾಡ್ತಿದ್ದೀನಿ. ವಂದನೆಗಳು.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.